ಬೆಂಗಳೂರಿನ ಕೊಡಿಗೆಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದ ಒಂಟಿ ಮಹಿಳೆ ಕೊಲೆ ಪ್ರಕರಣವನ್ನ ಪೊಲೀಸರು ಭೇದಿಸಿದ್ದಾರೆ. ನಲವತ್ತೆಂಟು ವರ್ಷ ವಯಸ್ಸಿನ ಶೋಭಾ ಎಂಬ ಮಹಿಳೆಯನ್ನ ಕೊಲೆ ಮಾಡಿದ್ದ ಇಪ್ಪತ್ತೇಳು ವರ್ಷದ ನವೀನ್ ಎಂಬಾತನನ್ನ ಅರೆಸ್ಟ್ ಮಾಡಲಾಗಿದೆ. ಮೃತ ಶೋಭಾ ಹಾಗೂ ಆರೋಪಿ ನವೀನ್ ಕೆಲ ದಿನಗಳ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆಗಿದ್ರು. ಚಾಟಿಂಗ್ ಮಾಡುವ ವೇಳೆ ನಂಬರ್ ಎಕ್ಸ್ಚೇಂಜ್ ಆಗಿತ್ತು. ಇವರಿಬ್ಬರ ಚಾಟಿಂಗ್ ಹಾಸಿಗೆ ಹಂಚಿಕೊಳ್ಳುವವರಿಗೆ ಹೋಗಿದೆ. ಅದರಂತೆ ಇದೇ ಹತ್ತೊಂಬತ್ತನೇ ತಾರೀಖು ಸಹ ಶೋಭಾ ಮನೆಗೆ ತೆರಳಿದ್ದ ನವೀನ್ ರಾತ್ರಿ ಅಲ್ಲಿಯೇ ಉಳಿದುಕೊಂಡಿದ್ದ. ಈ ವೇಳೆ ಅತಿಯಾಗಿ ಸೆಕ್ಸ್ಗೆ ಶೋಭಾ ಒತ್ತಾಯ ಮಾಡಿದ್ಲಂತೆ. ಇದರಿಂದ ಬೇಸರಗೊಂಡು ನವೀನ್ ಶೋಭಾಳ ಕತ್ತು ಹಿಸುಕಿ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದ. ಹೀಗೆ ಎಸ್ಕೇಪ್ ಆಗುವಾಗ ಶೋಭಾಳ ಕಾರು, ಚೈನ್ ಹಾಗೂ ಎಟಿಎಂ ತೆಗೆದುಕೊಂಡು ಹೋಗಿದ್ದಾನೆ. ಇತ್ತ ಶೋಭಾ ಮಗಳು ಕರೆ ಮಾಡಿದಾಗ ಈಕೆ ಸ್ವೀಕರಿಸಿಲ್ಲ. ಅನುಮಾನಗೊಂಡು ಮನೆ ಬಳಿ ಬಂದು ನೋಡಿದಾಗ ನಗ್ನವಾಗಿ ಶೋಭಾ ಮೃತದೇಹ ಪತ್ತೆ ಆಗಿತ್ತು. ಶೋಭಾ ಮಗಳು ನೀಡಿದ ದೂರಿನ ಆಧಾರದ ಮೇಲೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿ ಆರೋಪಿ ನವೀನ್ ನನ್ನ ಕೊಡಿಗೆಹಳ್ಳಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ಕೊಡಿಗೆಹಳ್ಳಿ ಸ್ಟೇಷನ್ನಲ್ಲಿ ಸ್ಯಾಟರ್ಡೇಗೆ ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿತ್ತು. ಆ ಮರ್ಡರ್ ಕೇಸಲ್ಲಿ ಫಾರ್ಟಿ ಏಯ್ಟ್ ಇಯರ್ಸ್ ಒಂದು ಮಹಿಳೆ ಮನೆಯಲ್ಲಿ ಒಬ್ಬರೇ ವಾಸ ಇರ್ತಾರೆ. ಅವರು ಕಾರ್ ಡ್ರೈವಿಂಗ್ ಒಂದು ಸ್ಕೂಲ್ ನಡೆಸ್ತಾ ಇದ್ರು. ಅವ್ರ ಮನೆಯಲ್ಲಿ ಅವ್ರದ್ದು ಡೆಡ್ ಬಾಡಿ ನಮಗೆ ಸಿಕ್ಕಿರುತ್ತೆ. ಅವ್ರ ಮಗಳು ಬಂದು ಚೆಕ್ ಮಾಡಿದಾಗ ಟೂ ಡೇ ಒನ್ ಡೇಯಿಂದ ಯಾಕೆ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತ ಹೇಳಿದಾಗ ಒಳಗಡೆ ಹತ್ತು ನೋಡಿದಾಗ ಫಸ್ಟ್ ಫ್ಲೋರ್ನಲ್ಲಿ ಮಂಚ ಮೇಲೆ ಬಾಡಿ ನಮಗೆ ಪತ್ತೆ ಆಗಿರುತ್ತೆ. ಮತ್ತು ನಾವೆಲ್ಲ ಬಂದುಬಿಟ್ಟು ಪರಿಶೀಲನೆ ಮಾಡಿದಾಗ ಅದು ಪ್ರೈಮ ಫೇಸಿ ಕತ್ತಿ ಹಿಚ್ಕಿ ಸಾಯಿಸಿರೋದು ಅಂತ ಹೇಳ್ಬಿಟ್ಟು ನಮಗೆ ಕನ್ಫರ್ಮ್ ಆಗುತ್ತೆ. ಆ ಬೇಸಿಸ್ ಮೇಲೆ ನಾವು ಮರ್ಡರ್ ಕೇಸ್ ರಿಜಿಸ್ಟರ್ ಮಾಡ್ತೀವಿ. ನಂತರ ಇನ್ವೆಸ್ಟಿಗೇಟ್ ಮಾಡಿದಾಗ ಥರ್ಸ್ಡೇ ನೈಟ್, ಅದರರ್ಥ ಹತ್ತೊಂಬತ್ತನೇ ತಾರೀಕು ಮಿಡ್ ನೈಟಲ್ಲಿ ಒಬ್ಬ ವ್ಯಕ್ತಿ ಬರೋದು ನಮಗೆ ಗಮನಕ್ಕೆ ಬರುತ್ತೆ. ಯಾರು ವಿಕ್ಟಿಮ್ ಇದ್ದಾರೆ, ಡಿಸೀಸ್ ಪರ್ಸನ್ನು, ಅವರೇನೆ ಸುಮಾರು ಹತ್ತು ಗಂಟೆಗೆ ಮನೆಯಿಂದ ಕಾರ್ ತೊಗೊಂಡು ಆಚೆ ಹೋಗ್ಬಿಟ್ಟು ಮತ್ತೆ ಸುಮಾರು ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ ವಾಪಸ್ ಮನೆಗೆ ಬರ್ತಾರೆ ಆ ಹುಡುಗನ ಜೊತೆಗೆ. ಆಮೇಲೆ ನಂತರ ಹುಡುಗ ಆರೂವರೆ ಬೆಳಿಗ್ಗೆ ಮನೆಯಿಂದ ಆಚೆ ಹೋಗ್ತಾನೆ. ಅವ್ರದ್ದು ಯಾರ್ದು ವಿಕ್ಟಿಮ್ ಇದ್ದಾರೆ ಆ ವಿಕ್ಟಿಮ್ದೊಂದು ಕಾರು ಮತ್ತು ಕಂಪ್ಲೇಂಟ್ ಪ್ರಕಾರ ಕತ್ತಲಿದ್ದು ಒಂದು ಸರ ತೊಗೊಂಡು ಅವನು ಈ ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು ನಮ್ಮದು ಗಮನಕ್ಕೆ ಬರುತ್ತೆ. ಅದ್ರ ಬೇಸಿಸ್ ಮೇಲೆ ನಾವು ಇನ್ವೆಸ್ಟಿಗೇಷನ್ ಕಂಟಿನ್ಯೂ ಮಾಡಿದಾಗ ಕಂಟಿನ್ಯೂಸ್ ಆಗಿ ಸುಮಾರು ಒನ್ ಲ್ಯಾಕ್ ಫಸ್ಟ್ ಡೇಗೆ, ಅದಾದಮೇಲೆ ಮತ್ತೆ ಸುಮಾರು ಏಯ್ಟಿ ತೌಸಂಡ್ ಸೆಕೆಂಡ್ ಥರ್ಡ್ ಡೇಗೆ ವಿಡ್ರಾವಲ್ ಆಗಿರೋದು ನಮ್ಮದು ಗಮನಕ್ಕೆ ಬರುತ್ತೆ. ಒಂದು ಸಂಜಯ್ ನಗರನಲ್ಲಿ, ಇನ್ನೊಂದು ಕೆಂಗೇರಿನಲ್ಲಿ ವಿಡ್ರಾ ಆಗಿರುತ್ತೆ ಎ ಟಿ ಎಮ್ನಿಂದ. ಆವಾಗ ನಮಗೆ ಕನ್ಫರ್ಮ್ ಆಗುತ್ತೆ ಈ ಲೇಡಿದು ಎ ಟಿ ಎಮ್ ಕಾರ್ಡ್ ಕೂಡ ಅವನು ಜೊತೆಗೆ ತೊಗೊಂಡು ಹೋಗಿದ್ದಾನೆ, ಮತ್ತು ಲೇಡಿದು ಫೋನ್ ಕೂಡ ಅವನ ಕಡೆನೇ ಇದೆ ಅಂತ ಹೇಳ್ಬಿಟ್ಟು ನಮಗೆ ಕನ್ಫರ್ಮ್ ಆಗುತ್ತೆ.